Hi hello friends, welcome back to Sai Shlok vlogs ಚಾನಲ್ಗೆ ನಿಮಗೆಲ್ಲರಿಗೆ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್ ನೋಡಿರಿ, ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೋಬೇಕಂದೀನಿ ಅಂದ್ರೆ, ಫಸ್ಟ್ ಟೈಮ್ ಮದರ್ ಆದವರು ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಏನೇನೆಲ್ಲ ತೊಂದರೆ ಅನುಭವಿಸ್ತಾರೋ, ಏನೇನೆಲ್ಲ ಪ್ರಾಬ್ಲಮ್ ಆಗ್ತಾವು ಮತ್ತು ಯಾವ ರೀತಿ ಬ್ರೆಸ್ಟ್ ಫೀಡಿಂಗ್ನ ಮಾಡಬೇಕು, ಏನೆಲ್ಲ ಡಯಟ್ ಇರ್ತೈತಿ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಅಂಥೇಳಿ ಈ ವಿಡಿಯೋದೊಳಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳತ್ತೀನಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಅಂದ್ರೆ ಒಂದು ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಮದರ್ಹುಡ್ ಅನ್ನೋದು ಒಂದು ಸ್ಪೆಷಲ್ ಮೂಮೆಂಟ್ ಇರ್ತೈತೆ ನೋಡ್ರಿ ಎಲ್ಲರಿಗೂ. ಅದ್ರಾಗ ಫಸ್ಟ್ ಟೈಮ್ ಮದರ್ ಆದವ್ರಿಗಂತೂ ಸ್ವಲ್ಪ ನೋವು, ಕಷ್ಟ, ಆಮೇಲೆ ಈ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಸ್ವಲ್ಪ ಆದಷ್ಟು ಮೂಢನಂಬಿಕೆ ಈ ರೀತಿ ಎಲ್ಲ ಇರ್ತಾವೆ. ಅದನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಮತ್ತು ಬ್ರೆಸ್ಟ್ ಫೀಡಿಂಗ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಪೊಸಿಷನ್ ಇರ್ಬೇಕಂತೇಳಿ ಈ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ನೋಡಿರಿ. ನಮ್ಮದು 9 ಮಂತ್ಸ್ ಕಂಪ್ಲೀಟ್ ಆಗಿ ಡೆಲಿವರಿ ಆದ ತಕ್ಷಣ ನಾವು ಬೇಬಿ ಆದ ತಕ್ಷಣ, ನಾರ್ಮಲ್ ಬೇಬಿ ಆದ ತಕ್ಷಣ ನಾವು ಆಫ್ಟರ್ 1 ಅವರ್ಗೇನ ಬೇಬಿಗೆ ಬ್ರೆಸ್ಟ್ ಫೀಡ ಮಾಡಬೇಕಾಗ್ತೈತೆ ನೋಡಿರಿ. ಇನ್ನು ನೆಕ್ಸ್ಟ್ ಸಿಸೇರಿಯನ್ ಡೆಲಿವರಿ ಆದವ್ರಿಗಂತೂ ಆಫ್ಟರ್ 4 ಅವರ್ಸ್ ಅಥವಾ 2 ಅವರ್ಸ್ ಬಿಟ್ಟು ಬೇಬಿನ ಬ್ರೆಸ್ಟ್ ಫೀಡ್ ಮಾಡೋಕೆ ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಆಗ ಅನಸ್ತೇಷಿಯಾ ಪವರ್ ಇರೋದ್ರಿಂದ ಎದ್ದು ಕೂರಕ್ಕೆ ಆಗ್ತಿರಂಗಿಲ್ಲ. ಅವ್ರಿಗೆ ಎದ್ದು ಕೂರಕ್ಕಂತೂ 3 ಡೇಸ್ ಬೇಕು, ಇದು ನಿಮ್ಗೆ ಗೊತ್ತಿರೋ ವಿಷಯನ. ಅಲ್ಲಿ ತನಕನೂ ಪಾಪನ ಒಬ್ಬರ ಸಪೋರ್ಟಿಂದ ಬ್ರೆಸ್ಟ್ ಫೀಡ್ ಮಾಡಿಸ್ತಾರೆ. ಆಫ್ಟರ್ ನಾರ್ಮಲ್ ಡೆಲಿವರಿ ಆದರೆ 2 ಅವರ್ಸು ಅಥವಾ 1 ಅವರ್ ಬಿಟ್ಟು ಬ್ರೆಸ್ಟ್ ಫೀಡ್ ಮಾಡಬೇಕು. ಸಿಸೇರಿಯನ್ ಡೆಲಿವರಿ ಆದ್ರೆ ನಾವು 4 ಅವರ್ಸ್ ಅಥವಾ 2 ಅವರ್ಸ್ ಬಿಟ್ಟನ ಬ್ರೆಸ್ಟ್ ಫೀಡ್ ಮಾಡಬೇಕಾಗ್ತೈತಿ. ಇದು ಕಂಪಲ್ಸರಿ ಆ್ಯಂಡ್ ಮ್ಯಾಂಡೇಟರಿ ನೋಡ್ರಿ. ಇದ್ರೊಳಗೆ ನಾವು ಫಸ್ಟ್ ಬ್ರೆಸ್ಟ್ ಫೀಡ್ ಮಾಡುವಾಗ ನಮ್ಗೆ ತಕ್ಷಣನ ಹಾಲು ಬರೋಂಗಿಲ್ಲ. ಹಾಲು ಬರೋಕ್ಕಂತೂ ಕಂಪಲ್ಸರಿ 3 ಡೇಸ್ ಅಂತೂ ಬೇಕೇ ಬೇಕು. ನಂದು ಸೆಕೆಂಡ್ ಡೆಲಿವರಿ ಆದಾಗ, ಅಂದ್ರೆ ನಂದು ಎರಡನೇ ಬೇಬಿ ಬಾಯ್ ಆದಾಗ ನನಗೆ 5 ಡೇಸ್ ತನಕನೂ ಹಾಲು ಬಂದಿಲ್ಲ. ಅಂದ್ರೆ ಯೆಲ್ಲೋ ಕಲರ್ ಮಿಲ್ಕ್ ಬರುತ್ತೆ ನೋಡಿರಿ ಫಸ್ಟ್ ಟೈಮ. ಆ ಮಿಲ್ಕ್ ಮಾತ್ರ ಅಷ್ಟೇ ಸ್ವಲ್ಪ ಸ್ವಲ್ಪನ ಬರ್ತಾಯಿತ್ತು. ಬಟ್ ಫುಲ್ ಮಿಲ್ಕ್ ಏನು ಮಿಲ್ಕ್ ಸಪ್ಲೈ ಏನು ಸ್ಟಾರ್ಟ್ ಆಗಿರಲಿಲ್ಲ ಬ್ರೆಸ್ಟ್ ಒಳಗೆ. ಫಸ್ಟಿಗಿನ ಯೆಲ್ಲೋ ಕಲರ್ ಮಿಲ್ಕ್ ಇರ್ತೈತಲ್ಲ, is yellow colour milk ಇರ್ತೈತೆ ನೋಡಿರಿ, ಅದು very good for the baby health. And ಅದ್ರೊಳಗೆ ಇರುವಷ್ಟು ನ್ಯೂಟ್ರಿಷನ್ಸ್ ಅಂತೂ ಯಾವ ಮಿಲ್ಕ್ ಒಳಗೂ ಇರಂಗಿಲ್ಲ. ಫಸ್ಟ್ ಅದನ್ನು ನಾವು ಬೇಬಿಗೆ ಫೀಡ್ ಮಾಡಿಸ್ಬೇಕು. ಒಬ್ಬೊಬ್ಬರು ಹೇಳ್ತಾರೆ ಇದ್ರ ಬಗ್ಗೆ ಮೂಢನಂಬಿಕೆ, ಅಂದ್ರೆ ಫಸ್ಟ್ ಬಂದಂಥ ಯೆಲ್ಲೋ ಕಲರ್ ಮಿಲ್ಕ್ನ ಫೀಡ್ ಮಾಡಿಸ್ಬಾರ್ದಂತ. ಇಲ್ಲರಿ, ಅದಕ್ಕೇನು ಸಂಬಂಧ ಇಲ್ಲ. ನಾವು ಫಸ್ಟ್ ಬಂದ ಬೇಬಿಗೆ ಆ ಮಿಲ್ಕನ್ನು ನಾವು ಫಸ್ಟಿಗೆ ಬ್ರೆಸ್ಟ್ ಫೀಡ ಮಾಡಿಸ್ಬೇಕು. ಈ ಮಿಲ್ಕ ಒಬ್ಬೊಬ್ರು ಕೆಲವೊಬ್ರಿಗೆ ತಕ್ಷಣ ಬರೋಂಗಿಲ್ಲ, 48 ಅವರ್ಸ್ ಆದ್ರೂ ಕೆಲವೊಬ್ರಿಗೆ ಈ ಮಿಲ್ಕ್ ಅಂತೂ ಬರೋಂಗೇ ಇಲ್ಲ. ಅವರು ಫಾರ್ಮುಲಾ ಮಿಲ್ಕನ್ನು ಯೂಸ್ ಮಾಡ್ಬೋದು ನೋಡ್ರಿ.
ಮತ್ತು yellow colour milk is a very very important for the your baby. And next position important ನೋಡಿರಿ. ಪೊಸಿಷನ್ ಯಾವ ರೀತಿ ಇಂಪಾರ್ಟೆಂಟ್ ಅಂದ್ರೆ ನಮ್ಗೆ ಆಫ್ಟರ್ ಡೆಲಿವರಿ ಬ್ಯಾಕ್ ಪೇಯ್ನ್ ಬಂತು, ಸಿಜೇರಿಯನ್ ಇಂಜೆಕ್ಷನಿಂದ ಅನಸ್ತೇಷಿಯಿಂದ ನಮ್ಗೆ ಬ್ಯಾಕ್ ಪೇಯ್ನ್ ಬರ್ತಿರ್ತೈತೆ. ಆಮೇಲೆ ನಾರ್ಮಲ್ ಡೆಲಿವರಿ ಆದವ್ರಿಗೆ ನಮ್ಗೆ ನಾರ್ಮಲ್ ಡೆಲಿವರಿ ಆಗೈತಿ, ಸೊ ಅದಕ್ಕೋಸ್ಕರ ನಮ್ಗೆ ಬ್ಯಾಕ್ ಪೇಯ್ನ್ ಬರ್ತೈತೆ ಅಂತೇಳಿ ನಾವು ಅಂದ್ಕೊಂಡಿರ್ತೀವಿ. ಸೊ ಇದೆಲ್ಲ ಸುಳ್ಳು. ನಮ್ಗೆ ಯಾಕೆ ಬ್ಯಾಕ್ ಪೇಯ್ನ್ ಬರ್ತಿರ್ತೈತೆ ಅಂದ್ರೆ ನಾವು ಎದ್ದು ಕೂತ್ಕೊಂಡು ಬೇಬಿಗೆ ಫೀಡ್ ಮಾಡ್ತಿರ್ತೀವಿ ನೋಡಿರಿ. ಫೀಡ್ ಮಾಡುವಾಗ ನೀವು ಕಂಪಲ್ಸರಿ ಈ ರೀತಿ ಕೆಳಗೆ ಬಾಗಿ ಫೀಡ್ ಮಾಡ್ತಿರ್ತೀವಿ. ನಾವು ಬೇಬಿಗೆ ಫೀಡ್ ಮಾಡುವಾಗ ಈ ರೀತಿ ಪೊಸಿಷನ್ ಇರಬೇಕು, ಅಂದ್ರೆ ಬೇಬಿ ಸ್ವಲ್ಪ ನಿಯರ್ ಬ್ರೆಸ್ಟ್ ಇರಬೇಕು. ಆಗ ನೀವೇನು ಮಾಡ್ಬೇಕಂದ್ರೆ ಒಂದು ಪಿಲ್ಲೋ ಅಂತ ಸಿಗ್ತಾವೆ, ಆ ಪಿಲ್ಲೋ ಸಹಾಯದಿಂದ ನೀವು ಬೇಬಿನ ಮೇಲಿಟ್ಕೊಂಡು ಫೀಡ್ ಮಾಡ್ಬೋದು. ಇಲ್ಲಾಂದ್ರೆ ನಿಮ್ಮ ಮನೆಯೊಳಗೆ ನಾರ್ಮಲಿ ಯೂಸ್ ಮಾಡೋ ಎರಡು ಪಿಲ್ಲೋನ ಹಾಕ್ಕೊಂಡು ಬೇಬಿಗೆ ಫೀಡ್ ಮಾಡ್ಬೋದು. ಇದರಿಂದ ನಿಮ್ಗೆ ಬ್ಯಾಕ್ ಪೇನ್ ಬರೋ ಚಾನ್ಸಸ್ ರೇರ್ಲಿ ಕಡಿಮೆನೇ ಇರ್ತೈತಿ. ಸೊ ಇದಕ್ಕೋಸ್ಕರ ನಮ್ಗೆ ಬ್ಯಾಕ್ ಪೇನ್ ಬಂದಿರ್ತೈತಿ. Baby position is a very very important. Next ಇನ್ನೊಂದು ಟಿಪ್ ಏನಪ್ಪ ಅಂದ್ರೆ, ನೆಕ್ಸ್ಟ್ ಇನ್ನೊಂದು ಏನಂದ್ರೆ latching is a very very important ನೋಡ್ರಿ. ಲ್ಯಾಚಿಂಗ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಬೇಬಿ ಇದು ಬ್ರೆಸ್ಟ್ ಅನ್ಕೋರಿ, ಇದು ನಿಪ್ಪಲ್ಲ ಇರ್ತೈತಿ ನೋಡ್ರಿ. ಈ ನಿಪ್ಪಲ್ದಿಂದ ಮುಂದೆ ಮುಂದನ ಸಕ್ ಮಾಡಿ ಮಿಲ್ಕ್ನ ಕುಡಿಯೋದ್ರಿಂದ ಬೇಬಿಗೆ ಗ್ಯಾಸ್ಟ್ರಿಕ್ ಆಗೋ ಪ್ರಾಬ್ಲಮ್ಸ್ ಇರ್ತೈತಿ. ಬೇಬಿ ಏರಿಯಾಲ ಇರ್ತೈತಿ ನೋಡ್ರಿ, ಬ್ಲ್ಯಾಕ್ ಕಲರ. ಇದಕ್ಕೆ ಕಂಪ್ಲೀಟಾಗಿ ಈ ರೀತಿ ಬಾಯಿ ಹಾಕಿ ಮಿಲ್ಕ್ ಕುಡಿಯೋದ್ರಿಂದ ಬೇಬಿಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಮತ್ತು ಅದು ಲ್ಯಾಚಿಂಗ್ is a good. ಮತ್ತು ಮಿಲ್ಕ್ ಕೂಡ ಸರಿಯಾಗಿ ಬೇಬಿಗೆ ಕುಡಿಯೋಕೆ ಇದು ಹೆಲ್ಪ್ ಆಗ್ತೈತಿ. ಇದು ಲ್ಯಾಚಿಂಗ್ ಕೂಡ ಇದ್ರೊಳಗೆ ಇನ್ನೊಂದು ಇಂಪಾರ್ಟೆನ್ಸ್ನ ತೊಗೊಂಡೈತಿ. ನೆಕ್ಸ್ಟ್ ಏನಂದ್ರೆ ನಾವು ಬೇಬಿಗೆ ಬ್ರೆಸ್ಟ್ ಫೀಡ್ ಮಾಡುವಾಗ ಕಂಪ್ಲೀಟ್ಲಿ ಒಂದು ಬ್ರೆಸ್ಟ್ ಒಂದು 5 ನಿಮಿಷ, ಇನ್ನೊಂದು ಬ್ರೆಸ್ಟ್ ಇನ್ನೊಂದು 5 ನಿಮಿಷ ಈ ರೀತಿ ಫೀಡ್ ಮಾಡೋಂಗಿಲ್ಲ ನೋಡ್ರಿ. ಯಾಕಂದ್ರೆ ಫಸ್ಟಿಗೆ ನಮ್ಮ ಬ್ರೆಸ್ಟಿಂದ ಬರೋ ಮಿಲ್ಕು ಕಂಪ್ಲೀಟ್ಲಿ ಏನಾಗಿರ್ತೈತೆ ಅಂದ್ರೆ ನೀರು ನೀರಾಗಿರ್ತೈತಿ. ನೀರು ನೀರು ಯಾಕೆ ಆಗಿರ್ತೈತೆ ಅಂದ್ರೆ ನಾವಂತೂ ನೀರು ಕುಡಿತಿರ್ತೀವಿ, ಬಟ್ ಬೇಬಿ ನೀರು ಕುಡಿತಿರಂಗಿಲ್ಲ ನೋಡ್ರಿ. ಸೊ ಬೇಬಿಗೆ ನೀರೊಡ್ಸ್ಕಿ ಅಂತಾರಲ್ಲ, ಥ್ರಸ್ಟನ್ನು ಅದು ನಿಗ್ಸಾಕಂತೇಳಿ ಬೇಬಿಗೆ ಫಸ್ಟಿಗೆ ನೀರು ನೀರು ಹಾಲು ಬರ್ತಿರ್ತೈತಿ. ನೆಕ್ಸ್ಟ್ ಅದಾದಮೇಲೆ ಒಂದು 5 ನಿಮಿಷ ಬಿಟ್ಟ ತಿಕ್ ಮಿಲ್ಕ್ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಸೊ ಆ ತಿಕ್ ಮಿಲ್ಕನ್ನು ನೀವು ಕುಡಿಸ್ಬೇಕಾಗ್ತೈತಿ. 5 ನಿಮಿಷ ನೀವು ನೀರು ಹಾಲನ್ನು ಕುಡಿಸಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಇನ್ನೊಂದು ಬ್ರೆಸ್ಟಿಗೆ ಮಗುನ ಹಾಕಿದ್ರೆ ಮತ್ತು ಅಲ್ಲಿಗೆ ಕೂಡ ನೀರು ಬರ್ತಿರ್ತೈತಿ. ಈ ನೀರು ಕೂಡ ಇಂಪಾರ್ಟೆಂಟ. ಬಟ್ ಅದು ಹಾಗಂತ ಹಿಂದೆ ಇರೋ ಹ್ಯಾಂಡ್ ಮಿಲ್ಕನ್ನು ನೀವು ಕುಡಿಸ್ತಾ ಹಂಗೆ ಬಿಟ್ರೆ ಬೇಬಿಗೆ ಹಾಲಿನಲ್ಲಿ ಸಿಗಬೇಕಾದಂಥ ನ್ಯೂಟ್ರಿಯೆಂಟ್ಸ್ ಮತ್ತು ಏನೂ ಸಿಗಂಗಿಲ್ಲ ನೋಡಿರಿ. ಸೊ ಅದ್ರ ಸಲುವಾಗಿ ಒಂದು ಬ್ರೆಸ್ಟನ್ನು 15 ಮಿನಿಟ್ಸ್ ಅಥವಾ 13 ಮಿನಿಟ್ಸ್, ಇನ್ನೊಂದು ಬ್ರೆಸ್ಟನ್ನು 13 ಮಿನಿಟ್ಸ ಕಂಪ್ಲೀಟ್ಲಿ ನೀವು ಅದನ್ನು ಹಾಲು ಕುಡಿಸ್ಬೇಕಾಗ್ತೈತಿ. ಇನ್ನೊಂದು, ಕೆಲವೊಬ್ಬರು ಹಾಲು ನೀರು ನೀರು ಬರ್ತೈತೆ ಅಂಥೇಳಿ ಫಸ್ಟಿಗೆ ಮುಂದ್ಗಡೆ ಬಂದಿರುವಂಥ ಹಾಲನ್ನು ತೆಗೆದು ಕುಡಿಸ್ತಾರೆ. ಆ ರೀತಿ ಮಾಡೋಕೆ ಹೋಗಬೇಡ್ರಿ. ಯಾಕಂದ್ರೆ ಸೊ ಅದಕ್ಕೆ ಬೇಬಿ ಕೂಡ ನಮ್ಗೆ ಹೆಂಗೆ ಹೈಡ್ರೇಷನ್ ಬೇಕು ನೋಡ್ರಿ, ಅದೇ ರೀತಿ ಬೇಬಿ ಕೂಡ ಹೈಡ್ರೇಷನ್ ಬೇಕು. ಹೈಡ್ರೇಷನ್ ಇರಲಿಲ್ಲ ಅಂದ್ರೆ ಬೇಬಿ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಇರ್ತೈತಿ. ಸೊ ಅದ್ರ ಸಲುವಾಗಿ ಫಸ್ಟ್ ನೀರಿನ ಹಾಲನ್ನು ಕುಡಿಸ್ಬೇಕು. ನೆಕ್ಸ್ಟ್ ಹಿಂದ್ಗಡೆ ಇರುವಂಥ ಹೈಂಡ್ ಮಿಲ್ಕ್ನ ಕೂಡ ನಾವು ಬೇಬಿಗೆ ಕುಡಿಸ್ಬೇಕು. ಇದೊಂದು ಟಿಪ್ಸ್ ನೋಡ್ರಿ. ನಾವು ಮಿಲ್ಕನ್ನು ಕುಡಿಸಾದ್ಮೇಲೆ ಅದರೊಳಗಡೆ ಹಿಂದ್ಗಡೆ ಇನ್ನೂ ಸ್ವಲ್ಪ ಮಿಲ್ಕ್ ಉಳ್ಕೊಂಡಿದ್ರೆ, ಕೆಲವೊಬ್ಬರಿಗೆ ಜಾಸ್ತಿ ಹಾಲು ಇರ್ತೈತಿ. ನನಗಂತೂ ಫಸ್ಟ್ ಬೇಬಿಗೂ ಅಷ್ಟೆ ಅದೇ ರೀತಿ ಜಾಸ್ತಿನ ಹಾಲು ಮಿಲ್ಕ್ ಪ್ರೊಡಕ್ಷನ್ ಇತ್ತು. ಈ ಬೇಬಿ ಕೂಡ ಇನ್ನೂ ಜಾಸ್ತಿನ ಮಿಲ್ಕ್ ಪ್ರೊಡಕ್ಷನ್ ಐತಿ. ಎಕ್ಸ್ಟ್ರಾ ಹಾಲು ಉಳಿತಾವೆ ನೋಡ್ರಿ ನೆಕ್ಸ್ಟ್ ಹಿಂದ್ಗಡೆ. ಅಂದ್ರೆ ಬೇಬಿ ಹಾಲು ಕುಡಿದ ಮೇಲೂ ಇನ್ನೂ ಬ್ರೆಸ್ಟ್ ಒಳಗೆ ಹಾಲು ಉಳ್ಕೊಂಡಾವ ಹೇಳಿ ನಿಮ್ಗೆ ಅನ್ಸಾಕತ್ತಿದ್ರ, ಸೊ ಅದನ್ನು ಪ್ಲೀಸ್ ನೀವು ಅದನ್ನು ಒಂದು ಪಂಪ್ ಹೆಲ್ಪ್ ತೊಗೊಂಡ ಅದನ್ನು ಪಂಪ್ ಹೆಲ್ಪ್ ಅಥವಾ ಕೈಯಿಂದನ ಪ್ರೆಸ್ ಮಾಡಿ ತೆಗೆದ ನೀವು ಅದನ್ನು ಚೆಲ್ಬೋದು. ಅಥವಾ ನಿಮ್ಮಲ್ಲೇ ರೆಫ್ರಿಜರೇಟೆಡ್ ಫ್ರಿಜ್ ಅದು ಇದ್ರೆ ಅದನ್ನು ನೀವು ಸ್ಟೋರ್ ಮಾಡಿ ಇನ್ನೊಂದ್ಸಲ ಮಗುಗೂ ಕುಡಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬರೀ ಬ್ರೆಸ್ಟ್ ಮಿಲ್ಕ್ ಆಮೇಲೆ ಅದೇ ರೀತಿ ಕೋಲ್ಡ್ ಹಾಲನ್ನ ಕುಡ್ಸೋಕೆ ಹೋಗ್ಬೇಡ್ರಿ. ತೆಗೆದಿಟ್ಟ ರೂಮ್ ಟೆಂಪ್ರೇಚರ್ ಬಂದ ಬಳಿಕ ಆ ಹಾಲನ್ನು ನೀವು ಬೇಬಿಗೆ ಕುಡಿಸ್ಬೋದು ನೋಡ್ರಿ. ಆ ಹಾಲನ್ನು ನೀವು ಕಂಪಲ್ಸರಿ ತೆಗಿಲೇಬೇಕು, ಇಲ್ಲಾಂದ್ರೆ ಒಳಗಡೆ ಲಂಪ್ಸ್ ಆಗೋ ಚಾನ್ಸಸ್ ಇರ್ತೈತಿ, ಅಂದ್ರೆ ಗಂಟಾಗೋ ಚಾನ್ಸಸ್ ಇರ್ತೈತಿ ನೋಡ್ರಿ. ನೆಕ್ಸ್ಟ್ ಗಂಟಾಗಿ ಬ್ರೆಸ್ಟ್ ಎಲ್ಲ ಎಂಗಾಜ್ಡ್ ಆಗಿ ನೆಕ್ಸ್ಟ್ ಬ್ರೆಸ್ಟ್ ಆಬ್ಸಸ್ ಅಂತ ಕರಿತಾರೆ, ಬ್ರೆಸ್ಟ್ ಕ್ಯಾನ್ಸರ್ ಅಂತ ಕರಿತಾರೆ. ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರ್ತೈತಿ. ಸೊ ಅದ್ರ ಸಲುವಾಗಿ ನಾವು ಬೇಬಿ ಹಾಲು ಕುಡಿದು ಇನ್ನೂ ಹಾಲು ಬ್ರೆಸ್ಟ್ ಒಳಗೆ ಮಿಕ್ಕಿದ್ರೆ ಆ ಹಾಲನ್ನು ಕೂಡ ತೆಗೆದು ಚೆಲ್ಲಲೇಬೇಕು. ಅಥವಾ ನೀವು ಬ್ರೆಸ್ಟ್ ಮಿಲ್ಕ್ ಏನಾದರೂ ಡೋನರ್ ಮಾಡ್ತಿದ್ರ ಅಂದ್ರೆ ಡೋನರ್ಸ್ ಇರ್ತಾರೆ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಕೆಲವೊಬ್ಬರಿಗೆ ಮಿಲ್ಕ್ ಸಪ್ಲೈ ಸರಿ ಇರಂಗಿಲ್ಲ. ಸರಿ ಇರಂಗಿಲ್ಲ ಅಂದ್ರೆ ಏನ್ರಿ, ಹಾಲು ಕಡಿಮೆ ಇರ್ತೈತಿ. ಸೊ ಹಾಲು ಕಡಿಮೆ ಇದ್ದಾಗ ನಾವು ಹಾಲನ್ನು ಜಾಸ್ತಿ ಮಾಡ್ಕೋಬೇಕಾದ್ರೆ ಇನ್ನೊಂದು ನೆಕ್ಸ್ಟ್ ಟಿಪ್, ನೀವು ಫಸ್ಟಿಗೆ ಇಲ್ಲಿ ಆಫ್ಟರ್ ಡೆಲಿವರಿ ನಮ್ದು ಕ್ಯಾಲ್ಶಿಯಮ್ ಮತ್ತು ಐರನ್ ಕಂಪ್ಲೀಟ್ಲಿ ಕಡಿಮೆ ಆಗಿ ಹೋಗಿರ್ತೈತಿ ನೋಡ್ರಿ ನಾರ್ಮಲ್ ಡೆಲಿವರಿ ಆದ್ರೆ. ಆ್ಯಂಡ್ ಸಿಸರಿಯನ್ ಆದವ್ರಿಗೂ ಕೂಡ ಅವ್ರಿಗೆ ನೀವು ಏನು ಮಾಡ್ಬೇಕಂದ್ರೆ ಬೆಳಗ್ಗೆ ಮತ್ತು ಸಂಜೆ ಅಥವಾ ಒನ್ ಟೈಮ್ ನಿಮ್ಗೆ ಆದ್ರೆ ಒಂದು ಗ್ಲಾಸ್ ನೀವು ಹಾಲನ್ನು ತೊಗೋಬೋದು ನೋಡ್ರಿ, ಅಂದ್ರೆ ಕುಡಿಬೋದು. ಹಾಲು ಕುಡಿಯೋದ್ರಿಂದ ಕೂಡ ನಮ್ಗೆ ಹಾಲು ಜಾಸ್ತಿ ಆಗ್ತೈತಿ. ಆಮೇಲೆ ಗಾರ್ಲಿಕ್ ನೋಡ್ರಿ, ಅಂದ್ರೆ ಬೆಳ್ಳುಳ್ಳಿ. ನಾವು ಯಾವುದೇ ಅಡುಗೆ ಮಾಡ್ರೂ ಆಫ್ಟರ್ ಡೆಲಿವರಿ ಜಾಸ್ತಿ ಬೆಳ್ಳುಳ್ಳಿನ ಯೂಸ್ ಮಾಡ್ತೀವಿ. ಯಾಕೆ ಯೂಸ್ ಮಾಡ್ತೀವಿ ಅಂದ್ರೆ ಬ್ರೆಸ್ಟ್ ಮಿಲ್ಕ್ ಹೆಚ್ಚಾಗಲಿ ಅಂಥೇಳಿ. ಸೊ ಅದಕ್ಕೋಸ್ಕರ. ನೆಕ್ಸ್ಟ್ ಆಳ್ವಿ ಬೀಜ ಅಂತ ಕರೀತಾರೆ ನೋಡ್ರಿ. ಆಲ್ರೆಡಿ ನಾನು ಶಾರ್ಟ್ಸ್ ಒಳಗೆ ಇದ್ರದ ಒಂದು ವಿಡಿಯೋ ಮಾಡಿ ಹಾಕೀನಿ. ಈ ಆಳ್ವಿ ಬೀಜ ತೊಗೊಂಡು ಬಂದ ಒಂದು ನೈಟ್ ನೆನೆ ಹಾಕಿ ಬೆಳಗ್ಗೆ ನೀರಲ್ಲಿ ಕುದಿಸಿ ಹಾಲಲ್ಲಿ ಸಕ್ಕರೆ ಹಾಕೊಂಡು ಕೂಡ ಕುಡಿಬೋದು, ಅಥವಾ ಬೆಲ್ಲ ಕೂಡ ಯೂಸ್ ಮಾಡಿ ಇದನ್ನು ಕುಡಿಬಹುದು. ಚಟ್ನಿ ನೋಡ್ರಿ, ಮೆಂತಿ ಕಾಳು ನಿಮಗೆ ಗೊತ್ತಿರ್ತೈತಿ, ಮೆಂತೆ ಅಂತ ಕರಿತಾರೆ. ಆ ಮೆಂತಿ ಕಾಳನ್ನು ನೆನೆ ಹಾಕಿ ಇದನ್ನು ಚಟ್ನಿ ಕೂಡ ಮಾಡಿ ತಿನ್ಬೋದು. ಇದರಿಂದ ಬ್ರೆಸ್ಟ್ ಮಿಲ್ಕ ಜಾಸ್ತಿ ಆಗೋ ಚಾನ್ಸಸ್ ಇರ್ತೈತಿ. ಒಂದು ಮೋರ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಬಾಣಂತಿಯರಿಗೆ ಬೇಬಿ ಬಾಯ್ ಆಗಲಿ ಬೇಬಿ ಗರ್ಲ್ ಆಗಲಿ ಜಾಸ್ತಿ ನೀರು ಕುಡಿಯೋಕೆ ಕೊಡೋಂಗಿಲ್ಲ. ಅದರಲ್ಲಿ ಸ್ಪೆಷಲಿ ಉತ್ತರ ಕರ್ನಾಟಕ ಸೈಡ್ ಅಂತೂ ನೀರೇ ಕೊಡೋಂಗಿಲ್ಲ. ನೀರು ಜಾಸ್ತಿ ಕುಡಿದ್ರೆ ಮಗುವಿಗೆ ಹೊಟ್ಟೆ ಉಬ್ಬರ್ಸೈತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಏನೂ ಸಂಬಂಧ ಇಲ್ಲ ನೋಡಿರಿ. ನಾನು ಕೂಡ ಅದೇ ರೀತಿ ಅಂದ್ಕೊಂಡಿದ್ನಿ. ಫಸ್ಟ್ ಡೆಲಿವರಿ ಒಳಗೆ ನಾನು ಜಾಸ್ತಿ ನೀರು ಕುಡಿಯೋಕೆ ಹೋಗಲಿಲ್ಲ, ಯಾಕಂದ್ರೆ ಬೇಬಿಗೆ ಪ್ರಾಬ್ಲಮ್ ಆಗ್ತೈತಿ, ಬೇಬಿಗೆ ತ್ರಾಸ ಆಗ್ತೈತಿ ಅಂತ ಅಂದ್ಕೊಂಡೆ. ಆಮೇಲೆ ಸೆಕೆಂಡ್ ಡೆಲಿವರಿ ಆದಾಗೂ ಕೂಡ ನನಗೆ ಬೇಬಿ ಬಾಯ್ ಆದ್ರೆ ಜಾಸ್ತಿ ನೀರು ಕುಡಿಬಾರ್ದು ಅಂಥೇಳಿ ನನಗೆ ರಿಸ್ಟ್ರಿಕ್ಷನ್ ಹಾಕಿದ್ರು. ಬಟ್ ನಾ ಏನು ಕೇಳಿಲ್ಲ. ಸೊ ನಾನು ಕಂಪ್ಲೀಟ್ಲಿ ನನಗೆ ಎಷ್ಟು ಬೇಕು ನೋಡಿರಿ ಅಷ್ಟೇ ನೀರು ಕುಡ್ತೀನಿ. ಬಾಣಂತಿಯರು ಕಡಿಮೆ ಅಂದ್ರೆ 1ರಿಂದ 2.5 ಲೀಟ್ರ್ 3 ಲೀಟ್ರ್ ತನಕನೂ ನೀರು ಕುಡಿಯಬೇಕು. ನಮ್ಗೆ ಫಸ್ಟ್ ಹೈಡ್ರೇಷನ್ ಇರಬೇಕು ಬೇಬಿಗೆ ಮಿಲ್ಕ್ ಬರ್ಬೇಕಂದ್ರೆ. ಹೈಡ್ರೇಷನ್ ಇಲ್ಲಪ್ಪ ಅಂದ್ರೆ ಮಿಲ್ಕ್ ಎಲ್ಲಿಂದ ಬರ್ಬೇಕು ಹೇಳ್ರಿ. ಸೊ ಅದಕ್ಕೋಸ್ಕರ ನಾವು ನೀರನ್ನು ಜಾಸ್ತಿ ಕುಡಿಬೇಕು. ಆ್ಯಂಡ್ ನೆಕ್ಸ್ಟ್ ಎಲ್ಲರ ಪ್ರಾಬ್ಲಮ್ ಯಾವುದಪ್ಪ ಅಂದ್ರೆ ಕ್ರ್ಯಾಕ್ಡ್ ನಿಪ್ಪಲ್ಸ್ ನೋಡಿರಿ. ಕ್ರ್ಯಾಕ್ಡ್ ನಿಪ್ಪಲ್ಸ್ ಯಾಕಪ್ಪ ಅಂದ್ರೆ ಫಸ್ಟ್ ಟೈಮ್ ಮದರ್ ಆದವ್ರಿಗೆ ಇದು ಎಲ್ಲರಿಗೂ ಕಾಮನ್ನ. ಫಸ್ಟ್ ಟೈಮ್ ಆಗಲಿ, ಸೆಕೆಂಡ್ ಟೈಮ್ ಆಗಲಿ, ತರ್ಡ್ ಟೈಮ್ ಆಗಲಿ, ಅದರಲ್ಲೂ ಚಳಿ ಸ್ಟಾರ್ಟ್ ಆಗಿತ್ತಂದ್ರೆ ಇನ್ನೂ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತೈತೆ ನೋಡಿರಿ ಇದ್ರ ಬಗ್ಗೆ. ಯಾಕಂದ್ರೆ ಫಸ್ಟ್ ಟೈಮ್ ಬೇಬಿಗೆ ಆಗಿರ್ತೈತೆ ನೋಡ್ರಿ, ಅವ್ರಿಗೆ ಸರಿಯಾಗಿ ಇನ್ನೊಂದು ಲ್ಯಾಚಿಂಗ್ ಪೊಸಿಷನ್ ಸರಿ ಇರಂಗಿಲ್ಲ ಅವ್ರದ್ದು. ಅಂದ್ರೆ ಬೇಬಿ ಮುಂದೆ ಮುಂದೆಗಡೆ ಲ್ಯಾಚಿಂಗ್ ಮಾಡ್ತಿರ್ತೈತಿ, ಅದಕ್ಕೆ ಸರಿಯಾಗಿ ಹಾಲು ಬರ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ಲ್ಯಾಚ್ ಬ್ರೆಸ್ಟ್ ನಿಪ್ಪಲ್ಸಲ್ಲಿ ಕ್ರ್ಯಾಕ್ಸು, ಆಮೇಲೆ ನೋವಾಗೋದು, ಈ ರೀತಿ ಎಲ್ಲ ಆಗ್ತಿರ್ತೈತಿ ರೀ. ಇದಕ್ಕೆ ನಿಪ್ಕೇರ್ ಅನ್ನೋ ಲಿಪ್ಪಮು ಸಿಗ್ತೈತಿ. ಸಾರಿ, ನಿಪ್ಕೇರ್ ಅನ್ನೋದು ಬೇಬಿ ನಿಪ್ಪಲ್ಗೆ ಹಚ್ಚೋ ಕ್ರೀಮ್ ಕೂಡ ಸಿಗ್ತೈತಿ. ಸೊ ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಒರ್ಸ್ಕೊಂಡ ಅಂದ್ರೆ ಒಂದು ದಿನದಲ್ಲಿ 2 ಟೈಮ್ ಕ್ಲೀನಾಗಿ ಬ್ರಷ್ನ ಒರೆಸ್ಕೊಂಡು ನಾವು ಬ್ರೆಸ್ಟ್ ಫೀಡ್ ಮಾಡಬೇಕಾಗ್ತೈತಿ. ಆ್ಯಂಡ್ ನೆಕ್ಸ್ಟ್ ಪದೇ ಪದೇ ಒರೆಸ್ಕೊಳ್ಳೋ ಅವಶ್ಯಕತೆಯೂ ಇರಂಗಿಲ್ಲ. ಸೊ ಈ ರೀತಿ ಬ್ರೆಸ್ಟ್ ಫೀಡಿಂಗ್ ಜರ್ನಿ ಇರ್ತೈತೆ ನೋಡಿರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂಥೇಳಿ ನಾನು ಅನ್ಕೊಂಡೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಭಾಳಷ್ಟು ಜನ ವಿಡಿಯೋ ನೋಡಕತ್ತೀರಿ, ಬಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳತ್ತಿಲ್ಲ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸತ್ತೀನಿ. Thank you for watching.